ಕೈ ಕೈ ಮಿಲಾಯಿಸ್ಕೊಂಡು ಮಾನವ ಸರಪಳಿ ನಿರ್ಮಾಣ ಮಾಡಬೇಕು.
ಧಿಕ್ಕಾರ, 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 ಧಿಕ್ಕಾರ.
ನಮ್ಮ ಪ್ರಧಾನಿ ಹಾಗೂ ಗೃಹ ಮಂತ್ರಿಗಳು ಸೇರಿ ಅವರಿಗೆ ಒಂದು ತಕ್ಕ ಪಾಠ ಕಲಿಸಬೇಕು. ಪಾಕಿಸ್ತಾನದ ಉಗ್ರರ ನೆಲೆಗಳನ್ನೆಲ್ಲ ಸೆಡೆ ಬಿಡಬೇಕಂತ ಈ ಸಂದರ್ಭದಲ್ಲಿ ನಾವು ಕೇಳಿಕೊಂಡು ಮತ್ತೊಮ್ಮೆ ಮೃತರಾದವರಿಗೆ ಶ್ರದ್ಧಾಂಜಲಿ ಅರ್ಪಿಸಿ ಇಲ್ಲಿ ನನ್ನ ಮಾತುಗಳಿಗೆ ವಿರಾಮ ಹೇಳ್ತೀನಿ.
ಜಮ್ಮು ಕಾಶ್ಮೀರದ ಪಹಲ್ಗಾಮ್ದಲ್ಲಿ ಕರ್ನಾಟಕದ ಕನ್ನಡಿಗರು ಇಬ್ಬರು ಸೇರಿದಂತೆ 28 ಪ್ರವಾಸಿಗರ ಮೇಲೆ ಅವರ ಪ್ಯಾಂಟ್ ಬಿಚ್ಚಿ ಅವ್ರು ಯಾವ ಧರ್ಮದವರನ್ನು ಚೆಕ್ ಮಾಡ್ಕೊಂಡು ಗುಂಡಿನ ದಾಳಿ ಮಾಡಿರುವಂತದ್ದು ಇಡೀ ಹಿಂದೂಸ್ತಾನದ ಪ್ರತಿಯೊಬ್ಬ ಹಿಂದೂಗಳಿಗೂ ಮಾಡಿದಂತ ನಿನ್ನೆ ಅವಮಾನ ಆಗಿದೆ. ನಿನ್ನೆ 28 ಜನರ ಏನು ಹತ್ಯೆ ಮಾಡಿದ್ದಾರೆ ಉಗ್ರಗಾಮಿಗಳು, ಅವ್ರನ್ನ ಬಂಧಿಸುವಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ಮೋದಿ ಸರ್ಕಾರ ಸಕ್ಷಮವಾಗಿದೆ. ಆ ಹಂತಕರು ಎಲ್ಲೇ ಇದ್ರು, ಯಾವುದೇ ಹುತ್ತಿನಲ್ಲಿ ಅಡಗಿದ್ರು ಕೂಡ ಅವ್ರನ್ನ ಹಿಡಿದ ಸದೆ ಬಡಿಯುವಂತಹ ಕೆಲಸವನ್ನು ಕೇಂದ್ರ ಸರ್ಕಾರ ಮಾಡಿದೆ. ಇವತ್ತಿನ ದಿವಸ ಗೋಕಾಕ ನಗರದಲ್ಲಿ ನಾವು ಏನು 28 ಜನ ಹತ್ಯೆಗೊಳಗಾಗಿದ್ರು, ಅವರ ಆತ್ಮಕ್ಕೆ ಶಾಂತಿ ಕೋರಿ ಒಂದು ಇವತ್ತಿನ ದಿವಸ ಮೌನ ಆಚರಣೆ ಹಾಗೂ ಶ್ರದ್ಧಾಂಜಲಿ ಸಭೆಯನ್ನು ಆಯೋಜಿಸಿದ್ದೆವು. ಈ ಒಂದು ಶ್ರದ್ಧಾಂಜಲಿ ಸಭೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಅಷ್ಟೇ ಅಲ್ಲದೆ ಹಿಂದೂ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ರೈತ ಸಂಘಟನೆಗಳು ಹಾಗೂ ದಲಿತ ಪರ ಸಂಘಟನೆಗಳು ವಿಶೇಷವಾಗಿ ಈ ಒಂದು ಹೋರಾಟದಲ್ಲಿ ಭಾಗವಹಿಸಿ ಹಿಂದೂಗಳಿಗೆ ಒಂದು ಭಾರತೀಯತೆಯನ್ನು ಎತ್ತಿ ಹಿಡಿಯುವಂತ ಕೆಲಸ ಮಾಡಿದ್ದಾರೆ. ಇವತ್ತಿನ ದಿವಸ ಆ ಏನು ಹತ್ಯೆಗೊಳಗಾಗಿರುವಂತಹ ಎಲ್ಲ ದಿವ್ಯಾತ್ಮಗಳಿಗೆ ಆ ದೇವರು ಶಾಂತಿ ಕೊಡ್ಲಿ ಅಂತ ಕೇಳ್ಕೊತಾ ಇದ್ದೇವೆ.
ಜೊತೆ ಮಾಡ್ಬೇಕು ಅವ್ರ ಆರ್ಮಿದವ್ರ ಜೊತೆ ಮಾಡ್ಬೇಕು. ಅಮಾಯಕರು ಹೋದವ್ರ ಜೊತೆ ಮಾಡೋಂಗಿಲ್ಲ. ಬರ್ಲಿ ಅವ್ರ ಸಟ್ ಹೊಡೆದು ಬರ್ಲಿ. ನಮ್ಮ ಹಿಂದೂ ಯಾರು ಆರ್ಮಿದವ್ರ ಜೊತೆ ಬರ್ಲಿ, ಬರಂಗಿಲ್ಲ ಅವ್ರ ಗಂಡಿಯ ಒಳದಾರ. ಇಂಥವ್ರ ಮೇಲೆ ಯಾಕೆ ಅಮಾಯಕರ ಮೇಲೆ ಹೋಗ್ತಾರ ಅವ್ರ ಪಾಪ. ಪ್ರವಾಸಿಗರ ಮೇಲೆ ಮಾಡೋಂಗಿಲ್ಲ.
ನಿನ್ನಿನ ದಿವಸ ಏನು ಜಮ್ಮು ಕಾಶ್ಮೀರದಲ್ಲಿ ಹಂತಕರು ಇವತ್ತು ಪ್ರವಾಸಿಗರನ್ನ ಏನು ಕೊಲೆ ಮಾಡಿದ್ದಾರೆ, ಗುಂಡಿನಿಂದ ದಾಳಿ ಮಾಡಿ ಅವರನ್ನ ಸಾಯಿಸಿದ್ದಾರೆ. ಆ ಒಂದು ಕಾರಣಕ್ಕಾಗಿ ಸುಮಾರು 30 ಜನರನ್ನ, ಪ್ರವಾಸಿಗರನ್ನ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಅವರನ್ನ ಕೊಲೆ ಮಾಡಲಾಗಿದೆ ಹಂತಕರಿಂದ. ಇವತ್ತು ಆ ಒಂದು ಒಂದು ಏನು ಕೊಲೆ ಮಾಡಿದ್ದಾರೆ ಅದನ್ನ ಖಂಡಿಸಿ ಇವತ್ತು ನಾವು ಗೋಕಾಕ್ ಮಂಡಲದ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಹಾಗೂ ಇನ್ನುಳಿದ ಎಲ್ಲ ನಾಗರಿಕರು ಸೇರಿ ಇವತ್ತು ಕೋರ್ಟ್ ಸರ್ಕಲ್ದಲ್ಲಿ ನಾವು ಇವತ್ತು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಮತ್ತು ಅವರು ಏನೊಂದು ಇವತ್ತು ಆ ಒಂದು ಗುಂಡಿನ ದಾಳಿಯಲ್ಲಿ ಇವತ್ತು ತೀರಿಕೊಂಡಿದ್ದಾರೆ. ಅವರಿಗೆ ನಾವು ಈ ಮೂಲಕ ಒಂದು ಶ್ರದ್ಧಾಂಜಲಿಯನ್ನು ಸಲ್ಲಿಸಿ, ಅವರ ಕುಟುಂಬಕ್ಕೆ ಶಾಂತಿಯನ್ನ ಕೋರಿ, ಇವತ್ತು ಹಂತಕರನ್ನ ತುರ್ತವಾಗಿ ಅರೆಸ್ಟ್ ಮಾಡಿ ಅವರನ್ನ ವಿಚಾರಣೆಗೊಳಿಸಬೇಕೆಂದು ಕೇಂದ್ರ ಸರ್ಕಾರ ನಾವು ಈ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೇವೆ.